ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ H sixteen ನ್ಯೂಸ್ಗೆ ಸ್ವಾಗತ. ನಾನು ಅಶೋಕ್ ಜೋತಾವರ್. ಈಗಿನ ಪ್ರಮುಖ ಸುದ್ದಿಗಳು ಏನು ಎಂದು ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇ ಸುದ್ದಿ, ಕುಮಾರ್ ಬಂಗಾರಪ್ಪನವರು ಯತ್ನಾಳ್ ಪರವಾಗಿ ಬ್ಯಾಟ್ ಬೀಸ್ತಾನೆ ಇದ್ದಾರೆ. ಆ ಬಾ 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 ಫುಲ್ ಟಾಸ್ ಬಂದಾಗ ಒಮ್ಮೆ ಬೀಸ್ತಾನೆ ಇರ್ತಾರೆ. ಆ ಸಿಕ್ಸ್ ಹೋಗುತ್ತೋ ಬೌಂಡ್ರಿ ಹೋಗುತ್ತೋ ಇಲ್ಲಪ್ಪ ಅಂದರೆ ಔಟ್ ಆಗ್ತಾರೆ, ಏನು ತಿಳಿಯೋದೇ ಇಲ್ಲ. ಯಾಕಪ್ಪ ಈ ಮಾತು ಹೇಳ್ತಿದ್ದೀನಿ ಅಂತಂತಂದರೆ, ಬಿ ಜೆ ಪಿ ಕೇಂದ್ರದಿಂದ ಒಂದು ಶಿಸ್ತಿನ ನೋಟಿಸ್ ಬರುತ್ತೆ. ಯಾರಿಗೆ? ಯತ್ನಾಳ್ ಅವ್ರಿಗೆ. ಯತ್ನಾಳ್ ಅವ್ರಿಗೆ ಶಿಸ್ತಿನ ನೋಟಿಸ್ ಬರೋದಾಗಲಿ waqf board ವಿರುದ್ಧ ಹೋರಾಟಕ್ಕಾಗಲಿ ಯಾವುದೇ ರೀತಿ ಸಂಬಂಧ ಇಲ್ಲ ಎಂದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ, ನಿಮ್ಮ ಜೊತೆಗೆ ಯಾಕೆ ಇದನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿರಲೇಬೇಕು. ಯತ್ನಾಳ್ ಅವರನ್ನು ಬೇರೆ ಯಾವುದಾದ್ರೂ ಒಂದು ಏನಂತಾರೆ ನೀವು ಕಾರ್ಯದೊಳಗೆ ಇಲ್ಲ ಅಂತಂದರೆ ಅವರನ್ನು ಒಂದು ಗೊಂದಲದೊಳಗೆ ಸಿಕ್ಕಾಕಿಸ್ಬಿಟ್ರೆ ಇದೇನಂತೀರ ನೀವು, ನಮ್ಮ ಯಡಿಯೂರಪ್ಪನವರು ಸುಪುತ್ರರ ವಿರುದ್ಧ ಇವರು ಚೆನ್ನಾಗಿ ಹೋರಾಟ ಮಾಡೋಕ್ಕಾಗಲ್ಲ, ಅವ್ರ ವಿರುದ್ಧ ಧ್ವನಿ ಎತ್ತಕ್ಕಾಗಲ್ಲ. ಅಂದರೆ ಬಿ ಜೆ ಪಿ ರಾಜ್ಯಾಧ್ಯಕ್ಷರ ಏನಂತಾರೆ ನೀವು ಘನತೆಯ ವಿರುದ್ಧ ಅವ್ರು ಮಾತಾಡಕ್ ಮಾತಾಡೋಕ್ಕಾಗಲ್ಲ ಅನ್ನುವಂಥ ಒಂದೇನೋ ಸಣ್ಣ ಒಂದು ಕುತಂತ್ರ ಇಲ್ಲಿ ಕಂಡು ಬರ್ತಾ ಇದೆಯಾ ಬಿ ಜೆ ಪಿಗರಲ್ಲಿಯೇ? ಅಂದರೆ ಯಾರು ಇವಾಗ ಮೇಲವರು ಅವರನ್ನು ಮೇಲೆ ಇಟ್ಟು ಕೆಳಗಿರೋರನ್ನ ಕೆಳಗಡೆ ಇಡುವಂತಹ ಒಂದು ಹುನ್ನಾರ ನಡೀತಾ ಇದೆಯಾ? ಸೊ ಎಕ್ಸಾಕ್ಟಾಗಿ ಏನಾಗ್ತಾ ಇದೆ ನೋಡ್ಕೊಂಡು ಬರೋಣ ಬನ್ನಿ.
ರೆಬಲ್ಸ್ ಅಂದ್ರೆ ರೆಬಲ್ಸ್ ಮೆತ್ತಗಾಗ್ತಾರೆ, ಈ ಹೋರಾಟ ಕೈ ಬಿಡ್ತಾರೆ ಅಂತೇಳಿ ಬಿಜೆಪಿ ನಾಯಕರು ಹೇಳ್ತಾರೆ.
ಸಿ ಒಂದು ಯತ್ನಾಳ್ ಅವರಿಗೆ ನೋಟ್ಲಿ ನೋಟಿಸ್ ಕೊಡೋದಕ್ಕೂ ವಕ್ಫ್ ಹೋರಾಟ ಮಾಡೋದಕ್ಕೂ ಸಂಬಂಧ ಇಲ್ಲ. ವಕ್ಫ್ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ನಿಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದ್ದಂಗೆ ಯತ್ನಾಳ್ ಅವರ ನೇತೃತ್ವದಲ್ಲಿ ಬಿಜಾಪುರದಿಂದ ಶುರುವಾಗಿರ್ತಕ್ಕಂಥದ್ದು. ತದನಂತರ ನಾವೆಲ್ಲರೂ ಸೇರಿ ವಕ್ಫನ್ನು ಒಂದು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಇದನ್ನು ಸಂಘಟನೆ ಮತ್ತು ಪಕ್ಷ ಎಲ್ಲ ದೃಷ್ಟಿಯಿಂದನೂ ಕೂಡ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ, ಮತ್ತು ನಾನೇ minorities backward classes chairman, legislative committee chairman ಇದ್ದಾಗ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ಸಲ್ಲಿ ನಾನೇ ಸುಮಾರು ಎರಡೂವರೆ ಸಾವಿರ ಕೇಸಸ್ಗೆ ನಾವೇ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಯಾವುದಕ್ಕೆ ಅಂದರೆ commercial properties misuse of the properties ಆಗಿದ್ದಕ್ಕೆ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಆ ರೈತರಿಗೆ ಇವತ್ತು ಅವ್ರು ಏನು ಹೇಳ್ತಾರಲ್ಲ, ಬಿ ಜೆ ಪಿ ಅವಧಿನಲ್ಲಿ ಜಾಸ್ತಿ ನೋಟಿಸಸ್ ಕೊಟ್ಟಿತ್ತು ಅಂತೇಳಿ. ನೋಟಿಸ್ ಕೊಟ್ಟಿರ್ತದ್ದು majority of the cases are in Bangalore and urban. Urban Raichur ಇರ್ಬೋದು, ಬೆಲ್ಗಾಮ್ ಇರ್ಬೋದು, ಈ ಥರ ಕಮರ್ಷಿಯಲ್ ಪ್ರಾಪರ್ಟೀಸ್. ರೈತರಿಗೆ ನಮ್ಮ ಅಧ್ಯಕ್ಷತೆಯಲ್ಲಿ ಅಥವಾ ನಮ್ಮ ಕಮಿಟಿಯಿಂದ ಒಂದು ನೋಟಿಸಸ್ನು ಕೂಡ ನಾವು ಇಶ್ಯೂ ಮಾಡಿರಲಿಲ್ಲ. ಇವಾಗ ಕಾಂಗ್ರೆಸ್ ಹೇಳೋದೇನು ಅಂದರೆ ಬಿ ಜೆ ಪಿ ಅವಧಿಯಲ್ಲಿ ಜಾಸ್ತಿ ನೋಟಿಸ್ ಕೊಟ್ಟಿದ್ದು, ಬಿ ಜೆ ಪಿ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ನೋಟಿಸ್ಗೂ ಇದಕ್ಕೂ ಸಂಬಂಧನೇ ಇಲ್ಲ. ಅದನ್ನೇ.
ಇನ್ನು ಮುಂದೆ ಏನಂತೀರ ನೀವು, ಯತ್ನಾಳ್ ಅವರ ಗುಂಪಿನ ಏನಂತೀರ ನೀವು ಒಬ್ಬರ ಸಾಹುಕಾರ ಅಂದರೆ ಪ್ರತಿಯೊಂದು ಏನಂತಾರೆ ನೀವು ಗಟ್ಟಿತನದಿಂದ ನಿಲ್ಲುವಂತಹ ಒಬ್ಬ ವ್ಯಕ್ತಿ ಯಾರಪ್ಪ ಅಂತಂದರೆ ಗೋಕಾಕ್ ಶಾಸಕರಾದಂತಹ ರಮೇಶ್ ಜಾರಕಿಹೊಳಿಯವರು. ರಮೇಶ್ ಜಾರಕಿಹೊಳಿ ಸಾಹೇಬರು ಒಂದು ಮಾತನ್ನು ಹೇಳ್ತಿದ್ದಾರೆ. ಅದು ಕೂಡ ಮಹಾರಾಷ್ಟ್ರದ ಏನಂತೀರ ನೀವು ಸಿ ಎಂ ದೇವೇಂದ್ರ ಫಡ್ನವೀಸ್ ಅವ್ರ ಕುರಿತಾಗಿ ಒಂದು ಮಾತನ್ನು ಹೇಳ್ತಾರೆ. ನುಡಿದಂತೆ ನಡೆದಂತಹ ವ್ಯಕ್ತಿ ಎಂದು ಮಾತನ್ನು ಹೇಳ್ತಿದ್ದಾರೆ. ಅವ್ರ ಪ್ರಶಂಸೆ ಯಾವ ರೀತಿ ಮಾಡಿದ್ದಾರೆ ನೋಡ್ಕೊಂಡು ಬರೋಣ ಬನ್ನಿ.
ನಾವು ಭಾಳ ಮಹಾರಾಷ್ಟ್ರ ಜನತೆಗೆ ಒಬ್ಬ ಒಳ್ಳೆಯ ಮುಖ್ಯಮಂತ್ರಿ ಕೊಟ್ಟದಕ್ಕೆ ನಮ್ಮ ಹತ್ಪೂರ್ವಕ ನಮ್ಮ ಎಲ್ಲ ನಮ್ಮ ಕೊಡ್ತೀವಿ. ಮತ್ತು ಅವ್ರು ಭಾಳ ಅಪಮಾನ ರೂಪವಾಗಿ ಅವ್ರನ್ನ ಕೆಳಗಿಳಿಸಿದ್ರು. ಅಂದ್ರೆ ಇವತ್ತು ಮಹಾರಾಷ್ಟ್ರ ಜನತೆ ಅವ್ರು ಏನು ಹೇಳಿದ್ರಲ್ಲ, ಅವರ ಒಂದು ಡೈಲಾಗ್ ಹೇಳಿ ಉಳಿದರು. ನಾ ಸಂಬಂಧ ಇರೋದನು ಸಂಬಂಧ ಯಾವಾಗ ಹಿಂದೆ ಹೋಗ್ತೈತೆ ವಾಪಸ್ ಬರ್ತೈತೆ. ಹಂಗೆ ನಾನು ನೋಡಿ ಬ ನನ್ನ ಕಿನಾರಕ್ಕೆ ಮನೆ ಕಟ್ಟಬೇಡ್ರಿ, ವಾಪಸ್ ಅದಕ್ಕೆ ವಾಪಸ್ ಬರ್ತಂದು ಆ ಪ್ರಕಾರ ಬಂದರು. ಅಧಿಕಾರ ಸ್ವೀಕಾರ ಮಾಡೋದಕ್ಕೆ ನಾವು ಹತ್ಮೂರು ಅಭಿನಂದನೆ ಸಲ್ಲಿಸ್ತೀವಿ ಸಂದರ್ಭ.
ಸರ್, ಈಗ ಪವರ್
ಆ ರೀತಿ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಪುಟದ ಹೇಳ್ಬೋದಾ?
ಪುಟ್ಟದ ಹಂಡ್ರೆಡ್ ಪಾಯಿಂಟ್ ನೂರಕ್ಕೆ ನೂರು ನಾ ನೂರ ನಲವತ್ತಕ್ಕೆ ಸೀಟ್ ಜಾಸ್ತಿ ಬಂದು ಭಾರತೀಯ ಜನತಾ ಪಕ್ಷ ಅಧಿಕಾರ ಬರ್ತಮ್ಮ.
ಸರ್ ಈಗ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ಚರ್ಚೆ ನಡೀತಾ ಇದೆ, ಅಧಿಕಾರ ಹಂಚಿಕೆ ಸೂತ್ರ
ನೋಡ್ರಿ, ಕಳೆದ ಒಂದು ವಾರದಿಂದ ಸಿದ್ದರಾಮಯ್ಯ ಮೊದಲನೇ ಸಿದ್ದರಾಮಯ್ಯ ಮಾತಾಡ್ತಾರೆ. ಧನ್ಯವಾದಗಳು, thank you.
Sir, Vijendra ಅವರು ಗುಲ್ಬರ್ಗಾದಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹಾಂ,
ಸೊ ಅವ್ರು ಬೇಕಾದ್ರೆ ಎಲ್ಲಿಂದಾದ್ರೂ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ನಿನ್ನೆ ಹೇಳಿದ್ರು.
ಯಾರು ಯಾರು ನಾವು ಅವರ ನೋಡ್ರಿ, ಅವ್ರ ಈಗ ನಾಳೆದ ಬಹುಶಃ ಮುಂದಿನ ಹಂತ ಬ ಈಗ ಸ್ಟಾಪ್ ಮಾಡ್ರಿ.
ಆ ವಕ್ಫ್ ವಿಚಾರದ್ದು
ಎರಡು ಎರಡು ಜಿಲ್ಲೆ ಬಹುಶಃ ಸ್ಟಾಪ್ ಮಾಡ್ಯಾರ. ನಮ್ಮ ಮಾಹಿತಿ ಪ್ರಕಾರ ಎರಡು ಜಿಲ್ಲೆ ಸ್ಟಾಪ್ ಮಾಡಿದಾರೆ ಅವ್ರು. ಜನ ಸ್ಪಂದನೆ ಮಾಡಲಿ ಅವ್ರಿಗೆ. ಅವ್ರು ಜನ ಕೇಳ್ತಾರೆ, ಈಗಾಗಲೇ ಬಂದು ಹೋಗಿ ಅವ್ರು ದಿಲ್ಲಿ ಮಾಡ ಕೊಟ್ಟರು, ಈಗ ಮಾಡ ಅನ್ನುವಂಥ ವಿಚಾರ ಬಂದಕ್ಕೂ ಸ್ವಲ್ಪ ಅವ್ರಿಗೆ ಅಂತ ನಮ್ಮ ಸುದ್ದಿ ಬಂದಕ್ಕೆ ನಮ್ಗೆ ನಿಜ ಸಂಗತಿ ಗೊತ್ತಿಲ್ಲ,
ಅಲ್ಲ, ನೀವು ಮಾಡಿದ ಜಿಲ್ಲೆಗಳಲ್ಲೇ ಮಾಡ್ತಾ ಇದ್ದಾರೆ ಸರ್. ಅಂದ್ರೆ ನೀವು ಅಲ್ಲಿ ಹೋಗಿ ಬಂದ್ರಿ ಈಗ ಬಾಗಲಕೋಟೆ, ಯಾದಗಿರಿ, ಗುಲ್ಬರ್ಗ.
ನನಗೆ ಗೊತ್ತಿಲ್ಲ. ಅವ್ರು ನನ್ನ ನಮ್ಗೆ ಗೊತ್ತಾಗ ಯಾಕೆ ಮಾಡ್ತಾರೋ ಏನು ಗೊತ್ತ ಗೊತ್ತಿಲ್ಲ. ಬಟ್ ಏನಾದ್ರು ಪಕ್ಷ ಸಂಘಟನೆ ಒಳ್ಳೇದಾಗಲಿ,
ಅಲ್ಲಿ ಇಷ್ಟ್ಯಾಕೆ ಜಿದ್ದಿಗೆ ಬಿದ್ದಾರೆ ಸರ್ ಅವರು? ಆಲ್ರೆಡಿ ಬೇರೆ ಕಡೆ ಮಾಡಿದ್ರೆ ಓಕೆ ಸರ್, ನೀವು ಹೋದಲ್ಲೇ ಮತ್ತೆ ಜನರನ್ನ ಸೇರಿಸ್ಕೊಂಡು ಅದೇ ವಿಚಾರ.
ಅದನ್ನು ನೀವು ಮಾಧ್ಯಮ ಕೇಳಬೇಕು. Thank you sir.
ಸುದ್ದಿ ಕೂಡ ರಮೇಶ್ ಜಾರಕಿಹೊಳಿ ಸಾಹೇಬರು ಒಂದು ಮಾತನ್ನು ಹೇಳ್ತಿದ್ದಾರೆ. ನಾವು B J P high command ಏನು ಹೇಳುತ್ತೋ ಅದಕ್ಕೆ ನಾವು ತಲೆಬಾಗ್ತೀವಿ, ಅಂದರೆ ಕೇಂದ್ರದ ಹೈಕಮಾಂಡ್ ಏನು ಹೇಳುತ್ತೋ ಅದಕ್ಕೆ ನಾವು ತಲೆಬಾಗ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದು ಯಾವ ವಿಷಯಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಅದಕ್ಕೆ ನಾವು ತಲೆಬಾಗ್ತೀವಿ ಅಂತ ಏನಕ್ಕೆ ಅವ್ರು ಈ ಮಾತನ್ನು ಮರಳಿ ಮರಳಿ ಹೇಳ್ತಾ ಇದ್ದಾರೆ? ಸೊ ಬೆಳಗಾವಿಯ ವಿಮಾನ ನಿಲ್ದಾಣದಲ್ಲಿ ಈ ಒಂದು ಮಾತನ್ನು ಪತ್ರಿ ಪತ್ರಕರ್ತರ ಮುಂದೆ ಈ ಒಂದು ಮಾತನ್ನು ಹೇಳ್ತಿದ್ದಾರೆ. ಸೊ ನಿಜಕ್ಕೂ ಏನಂತೀರ ನೀವು, ಬೆಳಗಾವಿಯಲ್ಲಿ ಮಾತನಾಡಿರುವಂತಹ ಮಾತು ಏನಂತೀರ ನೀವು ಮುಂದೆ ಹೋದಾಗ ಹೋದಾಗೆ ವರ್ಕೌಟ್ ಆಗತ್ತಾ ಇಲ್ಲಪ್ಪ ಅಂತಂತಂದರೆ ಬಿ ಜೆ ಪಿಯಲ್ಲಿ ಇನ್ನೂ ಜೋರಾಗಿ ಬಿರುಕು ಬೀಳುತ್ತಾ? ಸೊ ಅವ್ರ ಮಾತುಗಳನ್ನು ಕೇಳಿ ನಿಮಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕೋದನ್ನು ಮರಿಬೇಡಿ ವೀಕ್ಷಕರೇ.
ನೋಡಿ, ಸೂಚನೆ ಯಾರು ಕೊಟ್ಟಿಲ್ಲ. ನಮ್ಮ ನಾವು ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ರಿಪೋರ್ಟ್ ಕೊಟ್ಟು ಆಮೇಲೆ ಹಿರಿಯರು ರಾಜನಾಥ್ ಸಿಂಗು ಕೆಲವೊಂದು ನಾಯಕರು ಭೇಟಿಯಾಗಿದ್ದು, ಆ ಚರ್ಚೆನೇ ಬಂದಿಲ್ಲ ಅದು. ಯಾಕೆ ವಾಕ್ಫ್ ಮಾಡೋದು ಮುಂದುವರಿಸಿ ಒಳ್ಳೆ ಕೆಲಸ ಮಾಡಿದ್ರಿ, ಇನ್ನೂ ಎಲ್ಲ ಇನ್ನೂ ರಾಜ್ಯ ಮಟ್ಟ ಎಲ್ಲ ಮಾಡಿ ವರದಿ ನಿಮ್ಮ ನಿಮ್ಮ ಏನು ಕೆಲಸ ಮಾಡಿದ್ರೆ ಮಾಡಿ, ಅದ್ರ ಬಗ್ಗೆ ಚರ್ಚೆ ಮಾಡೋ ಅಂದ್ರೆ ನಾವು ಈಗ ಈ ಸಂದರ್ಭದಲ್ಲಿ ವಕ್ಫ್ ಫೀಡ್ ಬೇರೆ ವಿಷಯ ಮಾತಾಡೋದು ಸಂದರ್ಭ ಸೂಕ್ತ ಅಲ್ಲ.
ಈ ಯಾವಾಗ ಎರಡನೇ ಎರಡನೇ ಹಂತದ ಹೋರಾಟ ಯಾವಾಗ ಮಾಡ್ತಾರೆ?
ಆ
ಎರಡನೇ ಹಂತದ ನಿಮ್ದು ಇತ್ತು ಸರ್ ಈ ಅಧಿವೇಶನ ಆದ್ಮ್ಯಾಗ ಅಂತೇಳಿ.
ನಡು ಅಧಿವೇಶನ ನಡು ಗ್ಯಾಪ್ ಎರಡು ಸುದ್ದ ಒಂದೊಂದು ಜಿ ಒಂದು ಜಿಲ್ಲೆ ಮಾಡಬೇಕು ಉದ್ದೇಶ ಇದೆ. ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಈ ದತ್ತೆ ನಾವು ಈಗ ಬ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಮಾಡ್ಬೇಕಂತ ವಿಷಯ ಇದೆ, ಡೇಟ್ ಫಿಕ್ಸ್ ಇಲ್ಲ.
ಇದೆ ಅಧಿವೇಶನ.
ಇದು ಅಧಿವೇಶನ ನಾನು ಮೊದಲು ಪೂರ್ವವಾಗಿ ಇದು ಎರಡು ಮೂರು ದಿವಸ ಮೊದಲು ನಾನು ಹೋಗಿ ನಾನು ಸ್ವತಃ ಹೋಗಿ ಬರ್ತೇನೆ. ಅಲ್ಲಿ ತಯಾರು ಮಾಡ್ಕೊಂಬಂದ್ರೆ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ. ಎರಡನೇ ಹಂತದ ಅಂದ್ರೆ ಈಗ ಇಪ್ಪತ್ತಾರವರೆಗೆ ನಮ್ಮ ಗ್ಯಾಪ್ ಇದ್ದಾಗ ಒಂದೊಂದು ಎರಡೆರಡು ಜಿಲ್ಲೆ ಮಾಡ್ಬೋದು ಉದ್ದೇಶ ಇದೆ, ಇನ್ನೂ ಫೈನಲ್ ಆಗಿಲ್ಲ.
ಅಣ್ಣ, ಈಗ ರಾಜಕೀಯವಾಗಿ ಮೊದಲ ಹಂತದಲ್ಲಿ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ತಂಡಕ್ಕೆ ಮೇಲ್ಗೈ ಆಗಿದೆ ಅಂತ ಚರ್ಚೆ ಆಗ್ತದೆ.
ಹ್ಞೂ
ಡೆಲ್ಲಿ ಪ್ರವಾಸ.
ಮತ್ತು ನೋಡಿದ್ದೆ ಮೇಲ್ಗೈ ಯಾರ್ದು ಹಾಕೋದು ಬಿಡ್ತದ ಕಡೆಗೆ ಹೈಕಮಾಂಡ್ ಅಂತಿಮ ತೀರ್ಮಾನಕ್ಕೆ ನಾವು ತಲೆ ಬಾಗಲೇಬೇಕಾಗತ್ತೆ. ಏನು ನಿರ್ಣಯದ ನಾವು ನಮ್ಮ ಅನಿಸಿಕೆ ನಾವು ಹೇಳಿದೆವು, ಅವ್ರು ಏನು ನಿರ್ಣಯದಕ್ಕೆ ನಾವು ಒಪ್ಪಲೇಬೇಕಾಗತ್ತೆ. ಅದು ನಾನು ನಮ್ಮ ಪರವಾಗಿ ಕೊಡ್ತಾರೋ ಯಾರ ಪರವಾಗಿ ಕೊಡ್ತಾರೋ ಗೊತ್ತಿಲ್ಲ. ಅದೊಂದು ನಮ್ಮ ಪಕ್ಷದ ಆಂತರಿಕ ಸಮಸ್ಯೆ ನಾವು ಸರಿಪಡಿಸ್ಕೊಳ್ತೀವಿ. ಆದರೆ ಆ ಹುಡುಗ ವಿಜೇಂದ್ರ ಅದಕ್ಕೆ ಲೈಕ್ ಇಲ್ಲ ಒಂದು ಪದೇ ಪದೇ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಅವ ಯಾಕೆ ನಾವು ಆಗಿದೆ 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 ಏನೋ ಯಾವುದೋ ಒಂದು
ಸರ್, ಯಾಕೆ ಹೈಕಮಾಂಡ್ ಅವ್ರ ಮನವರಿಕೆ ಆಗ್ತಾ ಇಲ್ಲ ಸರ್ ನಿಮ್ಗೆ?
ಬಿ ಜೆ ಪಿಯ ಒಳ ಜಗಳಗಳಂತೂ ಅಬ್ಬಬ್ಬಬ್ಬ ಕೇಳಕ್ಕೆ ಆಗಲ್ಲ. ಯಾಕಪ್ಪ ಅಂತಂತಂದರೆ ಪ್ರತಿದಿನ ನಾನು ಎರಡು ಬಣಗಳಾಗ್ಬಿಟ್ಟಿವೆ. ಯಡಿಯೂರಪ್ಪನವ್ರ ಮಗಂದು ಅಂದರೆ ಸುಪುತ್ರಂದು ಒಂದು ಬಣ, ಯತ್ನಾಳ್ ಅವ್ರದ್ದೊಂದು ಬಣ. ಯತ್ನಾಳ ಬಣದ ಏನಂತೀರ ನೀವು, ಇನ್ನೊಂದು ನೊಗದ ಎತ್ತು ಅಂತ ಕರೀತಿದ್ದಾರೆ. ಅವರೇ ರಮೇಶ್ ಜಾರಕಿಹೊಳಿ ಅವರು. ಅವರು ಏನಂತಾರೆ ನೀವು, ವಿಜಯೇಂದ್ರ ಅವ್ರ ವಿರುದ್ಧ ಅಂತೂ ಹರಿ ಹಾಯ್ತಾನೆ ಇದ್ದಾರೆ, ಅವ್ರ ಮೇಲೆ ಕಿಡಿ ಕಾರ್ತಾನೆ ಇದ್ದಾರೆ. ಅದಕ್ಕೆ ಏನು ವಿಜಯೇಂದ್ರ ಅವ್ರು ಇದ್ದರೆ ನಿಜಕ್ಕೂ ಇವ್ರು ಎಲ್ರಿಗೂ ಕಷ್ಟ ಆಗುತ್ತಾ, ಏನಾಗುತ್ತೆ? ಕಮೆಂಟ್ ಬಾಕ್ಸ್ ನಿಮಗೋಸ್ಕರ ಫ್ರೀ ಆಯ್ತಾ ವೀಕ್ಷಕರೇ, ಕಮೆಂಟ್ ಹಾಕೋದನ್ನು ಮರಿಬೇಡಿ. ಸೊ ಅದಕ್ಕಿಂತ ಮೊದಲು ರಮೇಶ್ ಜಾರಕಿಹೊಳಿ ಅವ್ರು ಏನು ಹೇಳಿದಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಮಧ್ಯದಾಗಿ ವಿಜೇಂದ್ರ ಅವರಿಗೆ ಭಾಳಷ್ಟು ನಾವು ಮನವಿ ಮಾಡ್ಕೊಂಡೇವೆ. ನಮ್ಮದು ವೈಯಕ್ತಿಕ ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷ ನಂತರ ಗಂಭೀರವಾಗಿ ಕೆಲಸ ಮಾಡೋದು ಒಳ್ಳೆಯದು. ಮೊನ್ನೆ ಮೊನ್ನೆ ನಾನು ದಿಲ್ಲಿಲಿ ಹೇಳಿದ್ದೀನಿ, ಅವ್ರ ಹುಡುಗಾಟ ಬುದ್ಧಿ ಮತ್ತು ಸಣ್ಣ ವಯಸ್ಸು ಸಣ್ಣದಿರೋದ್ರಿಂದ ಆ ಸ್ಥಾನಕ್ಕೆ ಅವ್ರಿಗೆ ಲೈಕಿಲ್ಲ, ಅವ್ರು ಬಿಟ್ಟು ಕೊಡು ಒಳ್ಳೇದು ಈಗ ನಾನು ಬ ಹೇಳಿದ್ದೀನಿ. ಯಾಕಂದ್ರೆ ಯಡಿಯೂರಪ್ಪ ಅವರು ಭಾಳಷ್ಟು ಹೋರಾಟ ಮಾಡಿ ಆ ಸ್ಥಾನಕ್ಕೆ ತಲುಪಿದ್ದಾರೆ. ಅವ್ರ ಮಗನಾಗಿ ಅಲ್ಲಿ ತಲುಪಿದ ಅಲ್ಲಿ ತಲುಪಿ ಅದಕ್ಕೆ ವ್ಯರ್ಥ ಆಗಿದೆ. ಅವ್ರಿಗೂ ಸಹಿತ ಯಡಿಯೂರಪ್ಪನ ಹಿರಿಯತನಕ್ಕೆ ಅವ್ರಿಗೆ ಮಾಡಿದಂಥ ತ್ಯಾಗ ಹೋರಾಟಕ್ಕೆ ಸಹಿತ ಮಂಕಾಗತೈತೆ ಅನ್ನೋ ಒಂದು ಸಂದರ್ಭದಲ್ಲಿ ಅವರು ಬಿಟ್ಟು ಮುಂದೆ ಎಕ್ಸ್ಪೀರಿಯನ್ಸ್ ಅಂತ ಆಗೋದು ಒಳ್ಳೆಯದು. ಯಾಕಂದರೆ ಅವರು ನಮ್ಮ ತಲೆ ವಿಡಿಯೋ ಇದೆ, ಅವ್ರು ಹೇಳಿದ್ದಾರೆ ನಾ ಅವರು ನಮ್ಮ ಕಡೆ. ಯಾಕಂದ್ರೆ ಅವತ್ತು ಹುಬ್ಬಳ್ಳಿಗೆ ಬಂದರು ಫಸ್ಟು ಜಗದಂಬ ಪಾಲ್ ಅವರು, ಆಮೇಲೆ ಬಿಜಾಪುರ ಬಂದರು. ಬಿಜಾಪುರ ಬಂದು ಬೆಳಗಾವಿ ಬಂದು ಮುಖಾಂತರ ದಿಲ್ಲಿಗೆ ಹೋಗ್ರು ಅವರು. ಅವರು ಅವರು ಅಷ್ಟು ಬಿಜಾಪುರದಲ್ಲಿ ಅವ್ರು ಬೇಕಾದ ಕ್ಲಿಪ್ಪಿಂಗ್ ತೆಗೆದು ನೋಡ್ಬೋದು ನೀವು ಮೀಡಿಯಾದಲ್ಲಿ. ಅವ್ರು ಸಲಹೆ ಕೊಟ್ಟರು ನಮಗೆ, ನೀವು ಒಳ್ಳೆ ಕೆಲಸ ಮಾಡಿದ್ರಿ, ಅವ್ರು ರಾತ್ರಿ ಉಪವಾಸ ಕೂತಿರೋ ಬಿಟ್ಟು ಸ್ಟಾಪ್ ಮಾಡಿ ನೀವು ಟೂರ್ ಮಾಡಿ ಎಲ್ಲ ಎಲ್ಲಿ ನೊಂದಾರ ಜನಕ್ಕೆ ಭೇಟಿಯಾಗಿ ಅವ್ರು ಅವ್ರದ್ದೆಲ್ಲ ತೊಗೊಂಡು ವರದಿ ತೊಗೊಂಬಂದು ದಿಲ್ಲಿಗೆ ಬಂದು ಕೊಡೋ ಹೇಳಿದೆ. ಅವ್ರು ಹೇಳಿದಷ್ಟು ಪ್ರಾರಂಭ ಮಾಡಿದ್ದು. ಅವ್ರು.
ಇದಾಗಿತ್ತು ಈವರೆಗಿನ ಪ್ರಮುಖ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳಿಗಾಗಿ ಸದಾ ಫಾಲೋ ಮಾಡ್ತಾ ಇರಿ H sixteen news. ಇದು ಸತ್ಯದ ಕೈಗನ್ನಡಿ.